ನಮಸ್ಕಾರ ಸ್ನೇಹಿತರೆ, welcome to Info T V Kannada. Bengaluru ಮಹಾನಗರ ಸೇರಿದಂತೆ ರಾಜ್ಯದ ವಿವಿಧೆಡೆ ಕಳೆದೆರಡು ವಾರಗಳಿಂದ ಡೆಂಗ್ಯೂ ಪ್ರಕರಣಗಳು ಹೆಚ್ಚುತ್ತಿವೆ. ಈ ಬಗ್ಗೆ ಬಿ ಬಿ ಎಂ ಪಿ ಮತ್ತು ಆರೋಗ್ಯ ಇಲಾಖೆಗೆ ಸರ್ಕಾರವು ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಿದೆ. ವಾತಾವರಣ ಬದಲಾವಣೆ, ಶೀತ, ಕೆಮ್ಮು, ನೆಗಡಿಗಳು ಕಾಣಿಸಿಕೊಳ್ಳುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ. ಆದರೆ ಕಳೆದೆರಡು ವಾರದಿಂದ ಬೆಂಗಳೂರಿನಲ್ಲಿ ಡೆಂಗ್ಯೂ ಜ್ವರ ಹೆಚ್ಚಾಗಿದ್ದು, ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗೆ ದಾಖಲಾಗುತ್ತಿರುವ ರೋಗಿಗಳ ಸಂಖ್ಯೆಯಲ್ಲೂ ಸಹ ಏರಿಕೆ ಕಂಡಿದೆ. ಈ ನಿಟ್ಟಿನಲ್ಲಿ ಇದೀಗ ಸರ್ಕಾರ ಡೆಂಗ್ಯೂ ಪರೀಕ್ಷೆಗೆ ಆರುನೂರು ರೂಪಾಯಿ ದರವನ್ನು ನಿಗದಿಪಡಿಸಿದೆ. ಡೆಂಗ್ಯೂಗೆ ಎರಡು ಮಾದರಿಯ ಪರೀಕ್ಷೆಗಳು ಇರುತ್ತವೆ. ಎರಡಕ್ಕೂ ತಲಾ ಮುನ್ನೂರು ರೂಪಾಯಿಯಂತೆ ಒಟ್ಟು ಆರುನೂರು ರೂಪಾಯಿ ನಿಗದಿಯನ್ನು ಮಾಡಲಾಗಿದೆ. ಬೆಂಗಳೂರಲ್ಲಿ ಡೆಂಗ್ಯೂ ಕೇಸ್ಗಳ ಸಂಖ್ಯೆ ಏರಿಕೆ ಕಾಣುತ್ತಿದ್ದು, ಇನ್ನೊಂದು ವಾರದಲ್ಲಿ ಪೀಕ್ ಲೆವೆಲ್ಗೆ ಹೋಗುವುದು ಎಂದು ತಜ್ಞರು ತಿಳಿಸಿದ್ದಾರೆ. ಈಗ ಮಳೆಗಾಲವಾಗಿರುವುದರಿಂದ ಸೊಳ್ಳೆಗಳ ವಂಶಾಭಿವೃದ್ಧಿಗೆ ಹೇಳಿ ಮಾಡಿಸಿದ ಸಮಯ. ಹಾಗಾಗಿ ಸೊಳ್ಳೆಗಳ ಸಂಖ್ಯೆಯೂ ಸಹ ಹೆಚ್ಚಾಗಲಿದೆ. ಅದರ ಜೊತೆಗೆ ವಾತಾವರಣದಲ್ಲಿ ಶೀತವೂ ಹೆಚ್ಚಾಗಿರುವುದರಿಂದ ಸಾಮಾನ್ಯವಾಗಿ ಜ್ವರ, ಕೆಮ್ಮು, ನೆಗಡಿ, ಸೋಂಕು ಇವೆಲ್ಲವೂ ಸಾಮಾನ್ಯವಾಗಿದೆ. ಡೆಂಗ್ಯೂ ಸೋಂಕಾದರೆ ಅದು ಮೊದಲಿಗೆ ಸಾಮಾನ್ಯ ಜ್ವರದ ಲಕ್ಷಣಗಳನ್ನೇ ಹೋಲುವುದರಿಂದ ಯಾರೂ ನಿರ್ಲಕ್ಷಿಸಬಾರದು. ಕೂಡಲೇ ಸಮೀಪದ ವೈದ್ಯರನ್ನು ಸಂಪರ್ಕಿಸಿ ಡೆಂಗ್ಯೂ ಪರೀಕ್ಷೆ ಮಾಡಿಸಿಕೊಳ್ಳಬೇಕೆಂದು ಸಲಹೆಯನ್ನು ನೀಡಿದ್ದಾರೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಒಟ್ಟು ಆರು ಸಾವಿರದ ನಾನ್ನೂರ ನಲವತ್ತ್ಮೂರು ಶಂಕಿತ ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದು, ಅವುಗಳಲ್ಲಿ ಸಾವಿರದ ಐನೂರ ಅರವತ್ತು ಪ್ರಕರಣಗಳು ದೃಢಪಟ್ಟಿದ್ದು, ಆರು ಮಂದಿ ಮೃತಪಟ್ಟಿದ್ದಾರೆ. ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಿ ಈಡಿಸ್ ಎಂಬ ಸೊಳ್ಳೆಗಳಿಂದ ಡೆಂಗಿ ರೋಗ ಹರಡುತ್ತೆ, ಆದ್ದರಿಂದ ನೀರಿನ ಸಂಪು, ಡ್ರಮ್, ಕೊಳಾಯಿ ಬಳಿ, ಹೂವಿನ ಕುಂಡ ಸೇರಿದಂತೆ ಇನ್ನಿತರೆ ಕಡೆ ಪರಿಶೀಲಿಸಿ ವಾರಕ್ಕೊಮ್ಮೆ ಎಲ್ಲ ಕಡೆ ನೀರನ್ನು ಹೊರಹಾಕಿ ಒಣಗಿಸಿ ಮತ್ತೆ ಶುದ್ಧ ನೀರು ಸಂಗ್ರಹಿಸಿಕೊಳ್ಳುವುದು. ವಾರಕ್ಕಿಂತ ಹೆಚ್ಚು ದಿನಗಳು ಒಂದೇ ನೀರು ಸಂಗ್ರಹವಾಗಿದ್ದರೆ ಅಲ್ಲಿ ಲಾರ್ವಾ ಉತ್ಪತ್ತಿಯಾಗಿ ಸೊಳ್ಳೆಗಳು ಹೆಚ್ಚಾಗುತ್ತವೆ. ಈ ನಿಟ್ಟಿನಲ್ಲಿ ವಾರಕ್ಕೊಮ್ಮೆ ತಪ್ಪದೆ ಹಳೆ ನೀರು ತೆಗೆದು ಹೊಸ ನೀರು ತುಂಬಿಸಿಕೊಳ್ಳಲು ನಾಗರಿಕರಲ್ಲಿ ಮನವಿನ ಮಾಡ್ಕೊಳ್ತಾ ಇದ್ದಾರೆ. ಆಶಾ ಕಾರ್ಯಕರ್ತರು ಸಹ ಮನೆ ಮನೆಗೆ ತೆರಳಿ ಡೆಂಗಿ ಹರಡುವ ಬಗ್ಗೆ ಜನಸಾಮಾನ್ಯರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಡೆಂಗ್ಯೂ ವೈರಸ್ ಸೋಂಕಿತ ಈಡಿಸ್ ಸೊಳ್ಳೆಯ ಕಚ್ಚುವಿಕೆಯಿಂದ ಡೆಂಗ್ಯೂ ಜ್ವರ ಹರಡುತ್ತೆ. ಡೆಂಗ್ಯೂ ಜ್ವರದ ಪ್ರಮುಖ ಲಕ್ಷಣಗಳೇನು ಅಂದರೆ ತೀವ್ರವಾದ ಜ್ವರ, ತಲೆನೋವು, ಕಣ್ಣುಗಳ ನೋವು, ಸ್ನಾಯು ಮತ್ತು ಕೀಲು ನೋವು, ಚರ್ಮದ ಮೇಲೆ ಗುಳ್ಳೆಗಳಾಗುವುದು ಇದು ಮುಖ್ಯವಾದ ಲಕ್ಷಣಗಳಾಗಿವೆ. ಈ ಒಂದು ಡೆಂಗ್ಯೂ ಜ್ವರಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ. ಡೆಂಗ್ಯೂ ಜ್ವರವು ಕೆಲವೇ ದಿನಗಳಲ್ಲಿ, ಅಂದರೆ ಕೆಲವು ಒಂದು ತಿಂಗಳುಗಳಲ್ಲೇ ನಿಮಗೆ ಸರಿ ಹೋಗ್ಬೋದು. ಆದರೆ ತೀವ್ರತರವಾದ ರೋಗ ಲಕ್ಷಣಗಳನ್ನು ಹೊಂದಿದರೆ ತಕ್ಷಣವೇ ವೈದ್ಯಕೀಯ ಗಮನವನ್ನು ನೀವು ಪಡೆಯಬೇಕಾಗುತ್ತೆ.
ಡೆಂಗ್ಯೂ ಜ್ವರವನ್ನು ತಡೆಗಟ್ಟಲು ಯಾವುದೇ ಲಸಿಕೆಗಳಿಲ್ಲದ ಕಾರಣ ನೀವು ಸೋಂಕಿತ ಸೊಳ್ಳೆ ಕಚ್ಚದಂತೆ ನೋಡಿಕೊಳ್ಳುವುದು ಒಂದು ಉತ್ತಮವಾದ ಮಾರ್ಗವಾಗಿದೆ. ಮಕ್ಕಳು ಮನೆಯಿಂದ ಹೊರಗಡೆ ಕಾಲಿಟ್ಟಾಗ ಉದ್ದ ತೋಳಿನ ಶರ್ಟ್ಗಳು, ಉದ್ದವಾದ ಪ್ಯಾಂಟ್ಗಳು ಮತ್ತು ಶೂ ಸಾಕ್ಸ್ಗಳನ್ನು ಮಕ್ಕಳಿಗೆ ಹಾಕಬೇಕಾಗುತ್ತೆ. ಒಂದು ವೇಳೆ ಡೆಂಗ್ಯೂ ನಿಮಗೆ ದೃಢಪಟ್ಟರೂ ಸಹ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡಾಕ್ಟರ ಸಲಹೆ ಮೇರೆಗೆ ಅವರು ಕೊಡುವಂಥ ನೀವು ಮೆಡಿಸನ್ಸ್ ತಗೊಳ್ಳೋದ್ರ ಜೊತೆಗೆ ಕೆಲವೊಂದು ಹಣ್ಣುಗಳನ್ನು ಸೇವಿಸೋ ಮೂಲಕ ನೀವು ಈ ಡೆಂಗ್ಯೂಯಿಂದ ಅತಿ ಶೀಘ್ರವಾಗಿ ಗುಣವಾಗ್ಬೋದು. ಡೆಂಗ್ಯೂ ಇದ್ದಾಗ ಈ ಒಂದು ಹಣ್ಣುಗಳನ್ನು ಸೇವಿಸೋದ್ರಿಂದ ನಿಮಗೆ ಪರಿಹಾರ ಸಿಗುತ್ತೆ. ಏನು ಅಂದರೆ, ಮೊದಲನೇದಾಗಿ ಪಪ್ಪಾಯ. ದೈನಂದಿನ ಆಹಾರದಲ್ಲಿ ಪಪ್ಪಾಯಿಯನ್ನು ಸೇವಿಸೋದ್ರಿಂದ ರೋಗಿಗಳು ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಹೆಚ್ಚಾಗಿ ಪಪ್ಪಾಯ ಸೇವಿಸೋದ್ರಿಂದ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ತಪ್ಪಿಸ್ಬೋದು. ಮತ್ತು ಪಪ್ಪಾಯದಲ್ಲಿ ವಿಟಮಿನ್, ಫೈಬರ್ಗಳು ಅತಿ ಹೆಚ್ಚಾಗಿರೋದ್ರಿಂದ ನಿಮಗೆ ತುಂಬಾ ಅನುಕೂಲಕಾರಿಯಾಗಿರುತ್ತೆ. ನೆಕ್ಸ್ಟು ಕಿವಿ ಫ್ರೂಟ್. ಕಿವಿ ಫ್ರೂಟ್ನ ತಗೊಳ್ಳೋದ್ರಿಂದ ನಿಮಗೆ ವಿಟಮಿನ್ ಇ, ಸಿ, ಕೆ ಮತ್ತು ಫೈಬರ್ ಇರೋದ್ರಿಂದ ನಿಮಗೆ ಒಳ್ಳೆಯ ಒಂದು ಆ್ಯಂಟಿಬಯೋಟಿಕ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ನೆಕ್ಸ್ಟು ದಾಳಿಂಬೆ ಹಣ್ಣುಗಳನ್ನ ನೀವು ಸೇವಿಸೋದ್ರಿಂದ ಇದರಲ್ಲಿ ನಿಮಗೆ ಕೆಲವೊಂದು ವಿಟಮಿನ್ ಸಹ ಸಿಗುತ್ತೆ, ಪಾಲಿಫಿನಾಲಿಕ್ ಅನ್ನೋ ಅಂಶನೂ ಸಹ ಇರುತ್ತೆ. ಇದರಿಂದ ನಿಮ್ಮ ಆಯಾಸದ ಒಂದು ಏನು ಈ ಡೆಂಗ್ಯೂ ಜ್ವರದಿಂದ ಎಷ್ಟು ಆಯಾಸದಿಂದ ನೀವು ಕಷ್ಟಪಡ್ತಿದ್ದೀರಾ ಅದರಿಂದ ಒಂದು ಸ್ವಲ್ಪ ನಿಮಗೆ ನಿವಾರಿಸುತ್ತೆ. ಮತ್ತು ಈ ದಾಳಿಂಬೆ ಹಣ್ಣಿನಲ್ಲಿ ಕಬ್ಬಿಣದ ಅಂಶದಿಂದಾಗಿ ರಕ್ತಕ್ಕೆ ವಿಶೇಷವಾಗಿ ಆರೋಗ್ಯಕರವಾಗಿದೆ ಅಂತಲೇ ಹೇಳ್ಬೋದು. ಇದು ಸಾಮಾನ್ಯ ರಕ್ತದ ಪ್ಲೇಟ್ಲೆಟ್ ಎಣಿಕೆಯನ್ನು ಕಾಪಾಡಿಕೊಳ್ಳಲು ನಿಮಗೆ ಸಹಾಯನ ಮಾಡುತ್ತೆ ಮತ್ತು ಡೆಂಗ್ಯೂ ಚೇತರಿಕೆಗೆ ಇದು ತುಂಬ ಅಗತ್ಯವಾಗಿರುವಂಥ ಒಂದು ಹಣ್ಣಾಗಿದೆ. ನೆಕ್ಸ್ಟು ಪಪ್ಪಾಯ ಎಲೆಗಳ ರಸನ ನೀವು ಅತಿ ಹೆಚ್ಚಾಗಿ ತಗೊಳ್ಳೋದ್ರಿಂದ ನೀವು ಈ ಒಂದು ಡೆಂಗ್ಯೂ ಜ್ವರದಿಂದ ಸ್ವಲ್ಪ ಆದರೂ ಚೇತರಿಕೆನ ಪಡ್ಕೋಬೋದು ಮತ್ತು ಪ್ಲೇಟ್ಲೆಟ್ ಕೌಂಟ್ಗಳು ಸಹ ನಿಮಗೆ ಜಾಸ್ತಿ ಆಗುತ್ತೆ. ಇದಿಷ್ಟು ಡೆಂಗ್ಯೂ ಜ್ವರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಮಾಹಿತಿಗಳು. ಈ ಮಾಹಿತಿನ ನೀವು ಎಲ್ಲರಿಗೂ ಶೇರ್ ಮಾಡಿ. ಸೊ ಅದರಿಂದ ಅವ್ರಿಗೂ ಒಂದು ಲಕ್ಷಣ ತಿಳಿಯುತ್ತೆ ಮತ್ತು ಯಾವ್ಯಾವ ಯಾವ ರೀತಿಯ ಒಂದು ಫ್ರೂಟ್ಸ್ಗಳನ್ನ ತೊಗೊಳ್ಬೇಕು, ಯಾವ ರೀತಿ ಒಂದು ಮೆಡಿಕೇಷನ್ ತೊಗೋಬೇಕು ಅನ್ನೋ ಒಂದು ಐಡಿಯಾನೂ ಬರುತ್ತೆ. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. Thank you for watching.